ಇದು ನನ್ನ ಫ್ರೈಡೇ ಮಿನಿ ಲಾಗ್ ಆಗಿರುತ್ತೆ. ನಾನು ಏನೇನು ಮಾಡಿದ್ದೀನಿ ಅಂದ್ಬಿಟ್ಟು ಚಿಕ್ಕದಾಗಿ ಒಂದು ಲಾಗ್ ಮಾಡಿದ್ದೀನಿ, ನೋಡಿ ಎಂಕರೇಜ್ ಮಾಡಿ. ನಾನು ಇನ್ನು ಯಾವ್ಯಾವ ರೀತಿ ಮಾಡಬೇಕಂತ ನನಗೆ ಹೇಳ್ಕೊಡಿ, ನಾನು ಕಲ್ತ್ಕೊತೀನಿ, ತಿದ್ಕೊತೀನಿ. ನನಗೆ ನಿಮ್ಗಳ ಸಪೋರ್ಟೇ ಜಾಸ್ತಿ ಬೇಕಾಗಿರೋದು. ನೀವು ನೋಡಿದಷ್ಟು, ನನಗೆ ಲೈಕ್ ಮಾಡಿದಷ್ಟು ನನಗೆ ಗೊತ್ತಾಗುತ್ತೆ ನಾನು ಏನು ತಪ್ಪು ಮಾಡ್ತಾಯಿದ್ದೀನಿ, ಏನು ಮಾಡಬೇಕಂತ. ಸಪೋರ್ಟ್ ಮಾಡಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಅಷ್ಟೇ, ನಿಮ್ಮಷ್ಟೇ ಚೆನ್ನಾಗಿದ್ದೀನಿ. ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಆಚೆ ಹೋಗಿ ಒಂದು ರೌಂಡ್ ಹೋಗಿ ಬಂದೆ. ಬೆಳಗ್ಗೆ ಎದ್ದು ಸ್ವಲ್ಪ ಲೇಟ್ ಆಗಿತ್ತು. ರೂಮೆಲ್ಲ ಕ್ಲೀನಾಗಿ ಕಸ ಗುಡಿಸ್ಕೊಂಡು, ಬೆಡ್ ಕವರು, ಬೆಡ್ಶೀಟೆಲ್ಲ ಕ್ಲೀನ್ ಮಾಡಿ, ರೂಮೆಲ್ಲ ಕಸ ಗುಡಿಸಿ ಅಡುಗೆ ಮನೆಗೆ ಹೋದೆ ತಿಂಡಿ ಮಾಡೋಣ ಅಂದ್ಬಿಟ್ಟು. ನನ್ನ ಮಗ್ಳಿಗೆ ಸ್ಕೂಲಿಗೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ನೇರಳೆಹಣ್ಣು ತಂದಿದ್ರು, ಉಪ್ಪು ಹಾಕಿ ನೆನಾಕಿಟ್ಟಿದ್ದೀನಿ, ತಿನ್ಕೊಳ್ಳೋಣ ಆಮೇಲೆ ಅಂದ್ಬಿಟ್ಟು. ಜಾಮೂನ್ ಮಾಡಬೇಕಿತ್ತು, ಮಾಡೋಣ ಮರ್ತೋಗ್ಬಿಡ್ತೀನಂತ ಎತ್ತಿಕೊಂಡಿದ್ದೀನಿ. ನಾನು ಅದು ಸಪ್ರೇಟ್ ಲಾಗ್ ಮಾಡಿ ನಿಮಗೆ ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ, ಇವತ್ತು ಮಾಡೋಕ್ಕಾಗಲ್ಲ. ತಿಂಡಿಗೆ ಅಂದ್ಬಿಟ್ಟು ವಾಂಗಿಬಾತ್ ಮಾಡಿದ್ದೀನಿ. ವಾಂಗಿಬಾತು ಅಷ್ಟೇ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಟೈಮ್ ಆಗುತ್ತೆ ಅಂದ್ಬಿಟ್ಟು. ಹಸ್ಬೆಂಡು ನನ್ನ ಮಗಳನ್ನ ಸ್ಕೂಲಿಗೆ ಬಿಟ್ಬಿಟ್ಟು ಬಂದರು. ಅವರು ಸ್ನಾನಕ್ಕೆ ಹೋಗಿ ಇವತ್ತು ಕೆಲಸಕ್ಕೆ ಬೇಗ ಹೋಗಬೇಕು, ಕಾಯಿಲೆ ಹಾಕೋದಿದೆ, ಆಟೋಗೆ ಹೋಗ್ಬೇಕು ಅಂದ್ಬಿಟ್ಟು ಅವರು ಬೇಗನೆ ಹೊರಟ್ರು. ಅವರಿಗೆ ಜ್ಯೂಸ್ ಎಲ್ಲ ಮಾಡಿಟ್ಟಿದ್ದೀನಿ. ಅವರು ಜ್ಯೂಸ್ ಕುಡಿದ್ಬಿಟ್ಟು ಟಿಫನ್ ತಿಂದ್ಬಿಟ್ಟು ಅವ್ರು ಹೋದರು. ಸರಿ, ನಾನು ಅಷ್ಟರಲ್ಲಿ ಫೇಸ್ ವಾಶ್ ಮಾಡಿಬಿಟ್ಟು ತಿಂಡಿ ತಿನ್ನೋಣ ಅಂತ ಹಾಕ್ಕೊಂಡೆ. ಯಾವುದನ್ನು ಫಸ್ಟ್ ತಿನ್ನಲಿ, ಯಾವುದನ್ನು ಬಿಡಲಿ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಎಲ್ಲ ಜಾಸ್ತಿ ಆಯಿತು ಇವತ್ತು ಐಟಮ್ ಮಾಡ್ಕೊಂಡಿದ್ದು ನಾನು. ನೋಡೋಣ ಬನ್ನಿ.
ನಾನು ಫಸ್ಟು ಜ್ಯೂಸ್ ಕುಡಿತಾ ಇದ್ದೀನಿ. ಇವತ್ತು ಡ್ರೈ ಫ್ರೂಟ್ ಜ್ಯೂಸ್ ಬೇರೆ ಮಾಡ್ಕೊಂಡಿದ್ದೀನಿ, ಇದನ್ನು ಮಾಡ್ಕೊಂಡಿದ್ದೀನಿ. ಇದು ಸ್ವಲ್ಪ ಕಮ್ಮಿ ಇದೆ. ಇದನ್ನು ಕುಡಿದ್ಬಿಟ್ಟು ನಾನು ಡ್ರೈ ಫ್ರೂಟ್ ಜ್ಯೂಸನ್ನ ತಿಂಡಿ ತಿಂದು 1 ಅವರ್ ಆದಮೇಲೆ ಕುಡಿತೀನಿ. ಇವತ್ತು ಸ್ವಲ್ಪ ಕೆಲಸನೂ ಜಾಸ್ತಿ ಇದೆ ನನಗೆ. ಇದು ಡ್ರೈ ಫ್ರೂಟ್ಸ್ ಏನು ಪರ್ಫ್ಯೂಮ್ದು ಒಂಥರ ಸ್ಮೆಲ್ ಬರೋ ಥರ ಬರ್ತಾಯಿದೆ. ಚೆನ್ನಾಗಿದೆ. ಹಿಂಗೆ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೇ ಚೆನ್ನಾಗಿರುತ್ತೆ. ಬಟ್ ಡಯಟ್ ಮಾಡೋರಿಗೆಲ್ಲ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಡಯಟ್ ಗೇಟ್ ಎಲ್ಲ ಏನೂ ಮಾಡ್ತಾಯಿಲ್ಲ, ದಪ್ಪ ಆಗಬೇಕು ಅಂತಲೇ ತುಂಬ ಟ್ರೈ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಡ್ರೈ ಫ್ರೂಟ್ ಜ್ಯೂಸ್ ಕುಡಿತಾ ಇರೋದು. ಡಯಟ್ ಮಾಡಬೇಕು ಅಂದ್ಬಿಟ್ಟು ಉಪವಾಸ ಇರೋದು, ತರಕಾರಿ ತಿನ್ನೋದು ಆ ಥರ ಎಲ್ಲ ಏನೂ ಇಲ್ಲ. ನಾನು ಆದಷ್ಟು ಒಬ್ಬಳೇ ಇರ್ತೀನಿ, ಸಹವಾಸಗಳು ಕಮ್ಮಿ, ಫ್ರೆಂಡ್ಸು ಅಷ್ಟೇ ತುಂಬ ಕಮ್ಮಿ. ಫ್ರೆಂಡ್ಸ್ ಅಂತ ಇಬ್ಬರಿದ್ರು, ಅದರಲ್ಲಿ ಒಬ್ಬಳು ನನಗೆ ಇನ್ನೂ ನೆನಪಿದ್ದಾಳೆ, ಇನ್ನೊಬ್ಬಳು ಏನಕ್ಕಾದರೂ ನೆನೆಸ್ಕೋಬೇಕು ಅನ್ನೋ ಥರ ನನಗೆ ಪಾಠ ಕಲಿಸೋಗಿದ್ದಾಳೆ. ಸೊ ಅದಕ್ಕೆ ನಾನು ಆದಷ್ಟು ಒಬ್ಬಳೇ ಇರ್ತೀನಿ. ಫ್ರೆಂಡ್ಸು ಆ ಥರ ಎಲ್ಲ ಯಾರನ್ನೂ ಇಟ್ಕೊಂಡಿಲ್ಲ. ಆದಷ್ಟು ಒಬ್ಬಳೇ ಇದ್ದಷ್ಟು ನಾನು ನೆಮ್ಮದಿಯಾಗಿರ್ತೀನಿ. ಅದು ನನಗೆ ಈ ಬ್ಯಾಂಗ್ಳೂರು ಕಲಿಸಿರೋ ಪಾಠ, ಬ್ಯಾಂಗ್ಳೂರು ಜನ. ಖಾಲಿನೇ ಆಗ್ತಾಯಿಲ್ಲ ನನಗೆ, ಬೇರೆ ಬೇಗ ಬೇಗ ತಿನ್ನೋದಕ್ಕೆ ಬರಲ್ಲ.
ನಾನಿವತ್ತು ವ್ಲಾಗ್ನ ಬೇಗ ಎಂಡ್ ಮಾಡ್ತಾಯಿದ್ದೀನಿ. ಬರೀ ಇದೇ ಆಗಿದೆ, ವೀಡಿಯೋ ಮಾಡ್ಕೊಳ್ಳೋದು, ಕೆಲಸ ಮಾಡೋದು. ಕೆಲಸ ಮಾಡ್ಕೊಂಡು ವೀಡಿಯೋ ಮಾಡೋದಿದೆಯಲ್ಲ, ಅದು ತುಂಬಾ ಕಷ್ಟ. ಅದು ನನಗೆ ಯಾರೂ ಸಪೋರ್ಟು ಮಾಡಲ್ಲ, ನಾನು ಒಬ್ಬಳೇ ಮಾಡ್ಕೊಬೇಕು. ತಿಂಡಿ ತಿಂದ್ಬಿಟ್ಟು ನಾನು ವ್ಲಾಗ್ನ ಎಂಡ್ ಮಾಡ್ತೀನಿ. ಇನ್ನು ನೇರಳೆ ಹಣ್ಣು ಬೇರೆ ಇದೆ. ಇವತ್ತು ಬರೀ ಇದೇ ಆಗೋಗುತ್ತೆ. ಜ್ಯೂಸ್ ಕುಡ್ದು ತಿಂತಿರೋದಕ್ಕೆ ಸ್ವಲ್ಪ ಹುಳಿ ಸಪ್ಪೆ ಅನ್ನಿಸ್ತಿದೆ. ತಿಂಡಿನ ತಿಂದ್ಬಿಟ್ಟು ಆಮೇಲೆ ನೇರಳೆ ಹಣ್ಣು ತಿಂತೀನಿ. ಏನೋ ಇವತ್ತೊಂಥರ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅನಿಸ್ತಾ ಇದೆ. ನಾನು ಮುಖದಲ್ಲಿ ಕಳೆ ಎದ್ದು ಕಾಣಿಸ್ತಾ ಇದೆ. ನಾನು ಇವತ್ತಿನ್ನೂ ಸ್ನಾನನೇ ಮಾಡಿಲ್ಲ. ಎಲ್ಲ ಮಾಡಿಕೊಂಡು ನಾನು ಈವ್ನಿಂಗ್ ಸ್ನಾನ ಮಾಡ್ತೀನಿ. ಕೆಲಸ ತುಂಬಾ ಇದೆ. ತಿಂಡಿ ತಿಂತಾ ಇದ್ದೆ. ಆಲ್ವೇಸ್ ನಾನು ವಾಂಗಿಬಾತ್ನ ಸೂಪರಾಗಿ ಮಾಡ್ತೀನಿ. ನಾನು ಈ ರೆಸಿಪಿನ ಮಾಡೋದನ್ನು ನಿಮಗೆ ಶೇರ್ ಮಾಡ್ತೀನಿ. ಇವತ್ತು ಮಾಡ್ಕೊಳ್ಳೋಕ್ಕಾಗಿಲ್ಲ, ನನಗೆ ಟೈಮ್ ಇರಲಿಲ್ಲ, ಮಗ್ಳಿಗೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಮಾಡಿಲ್ಲ. ತಿಂತಾಯಿದ್ರೆ ತಿಂತಾನೇ ಇರ್ಬೇಕಂತ ಅನಿಸುತ್ತೆ. ಉಮಾ ಅಂತ ನನ್ನ ಶೋರೂಮಲ್ಲಿ ಫ್ರೆಂಡ್ ಅವಳು. ಅವಳಿಗೆ ನಾನು ಮಾಡೋ ಬಿಸಿಬೇಳೆಬಾತು, ವಾಂಗಿಬಾತು, ಪುಳಿಯೋಗರೆ ಅಂದರೆ ತುಂಬಾ ಇಷ್ಟ. ಆಲ್ಸೋ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ ಅವಳನ್ನ. ಅವಳು ನನ್ನ ಸಿಸ್ಟರ್ ಥರ ಇದ್ದರು. I miss you so much. ನಾನಿವತ್ತು ಪೂಜೆ ಮಾಡೋದಕ್ಕೂ ಆಗಲ್ಲ, 5 ಡೇಸು. ನಾಳೆ ನಾನು ಪೂಜೆ ಮಾಡ್ತೀನಿ. ಯಾರಿಗೆಲ್ಲ ನನ್ನ ವ್ಲಾಗ್ಸ್ ಇಷ್ಟ ಆಗ್ತಾ ಇದೆ, ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಮತ್ತು ಬೇರೆ ರೀತಿ ಏನಾದರೂ ಮಾಡಬೇಕು ಅಂದರೆ ನನಗೆ ಹೇಳಿ, ನಾನು ಆ ಥರ ಮಾಡೋದಕ್ಕೂ ಟ್ರೈ ಮಾಡ್ತೀನಿ. ಅಷ್ಟೊಂದು ಚೆನ್ನಾಗಿ ಬರ್ತಾ ಇಲ್ಲ ನನ್ನ ವ್ಲಾಗ್ಸು, ಕ್ಲಿಯರ್ ಇಲ್ಲ, ಕ್ಲಾರಿಟಿ ಇಲ್ಲ. ನಾನು ಮುಂದೆ ಮುಂದೆ ಚೆನ್ನಾಗಿ ಮಾಡಿ ನಿಮ್ಮ ಮುಂದೆ ತೋರಿಸ್ತೀನಿ. ಬಾಯ್.
ಹಾಗೆ ಫ್ರೆಂಡ್, ನನ್ನ ಚಾನಲ್ನ ಇನ್ನು ಯಾರ್ಯಾರಿನ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ಹಾಗೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ನಾನು ಏನು ಮಾಡಿದ್ದೀನಿ, ಹೇಗೆ ಹೇಗೆ ಮಾಡಿದ್ದೀನಿ ಅಂತ ಎಲ್ಲ ಅಬ್ಸರ್ವ್ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಳಿ ನಾನು ಯಾವ ರೀತಿ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡ್ದಿರ ನನ್ನ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಏನು ತಪ್ಪು ಮಾಡ್ತೀನಿ ಅದನ್ನು ನನಗೆ ಕಮೆಂಟ್ ಮುಖಾಂತರ ಹೇಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಾನಿವತ್ತು ಒಂದು ಡ್ರ್ಯಾಗನ್ ಫ್ರೂಟ್ಸ್ ತಂದಿದ್ದೀನಿ. ಡ್ರ್ಯಾಗನ್ ಫ್ರೂಟ್ಸ್ ಜ್ಯೂಸು ಯಾವ ರೀತಿ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ಇದು ಜ್ಯೂಸು ಕುಡಿಯೋದ್ರಿಂದ, ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಇದನ್ನು ತಿನ್ನಲೂಬೋದು, ಬೇಕಂದರೆ ಜ್ಯೂಸು ಮಾಡ್ಕೊಬೋದು. ತಿನ್ನಬೇಕು ಅಂದರೆ ಅದು ಸ್ವಲ್ಪ ಹಣ್ಣು ಸಪ್ಪೆ ಇರುತ್ತೆ, ಹುಳಿ ಇರುತ್ತೆ, ಹಾಗಾಗಿ ತಿನ್ನೋಕೆ ಅಷ್ಟು ಚೆನ್ನಾಗಿರಲ್ಲ. ಜ್ಯೂಸ್ ಮಾಡಿಕೊಂಡ್ರೆ ಚೆನ್ನಾಗಿ ಕುಡಿಬೋದು. ಹಾಗೆ ತಿನ್ನೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಅದು ಅಷ್ಟು ಟೇಸ್ಟ್ ಇರಲ್ಲ. ಹಾಗಾಗಿ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಬೆಟರ್ ಅಂತ ನನಗನ್ಸುತ್ತೆ. ನಾನು ಈ ಜ್ಯೂಸನ್ನ ಯಾವ ರೀತಿ ಮಾಡೋದಂತ ಹೇಳ್ಕೊಡ್ತೀನಿ, ಬನ್ನಿ. ಮೊನ್ನೆ ಸ್ಕೂಲಿಂದ ಬರಬೇಕಾದ್ರೆ ನನ್ನ ಮಗಳು ಬೇಕು ತಗೋ ಅಂತ ಹಠ ಮಾಡಿದ್ಲು. ಸೊ ಹಂಗಾಗಿ ತೊಗೊಂಬಂದೆ. ಇದು ಚೆನ್ನಾಗಿರುತ್ತೆ, ಸ್ವೀಟಾಗಿರುತ್ತೆ ಅಂದ್ಕೊಂಡು ತೊಗೊಂಬಂದೆ. ಕಟ್ ಮಾಡಿದ್ರೆ ಇದು ಸುಲಿಯೋದಕ್ಕೆಲ್ಲ ತುಂಬಾ ಈಸಿ, ಕಟ್ ಮಾಡೋದೇನಷ್ಟು ಕಷ್ಟ ಅಂತ ಅನಿಸಿಲ್ಲ. ಇದು ಈ ಥರ ಕ್ಲೀನಾಗಿ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಬೇಕಾದ್ರೆ ಕೈಯೆಲ್ಲ ಫುಲ್ ಪಿಂಕ್ ಪಿಂಕ್ ಕಲರ್ ಆಗಿತ್ತು. ಮತ್ತು ಇದು ಕಟ್ ಮಾಡಿಕೊಂಡು ಒಂದು ಜಾರ್ಗೆ ಹಾಕ್ಕೊಳ್ಳಿ. ನಾನು ಒಂದು 4 ಸ್ಪೂನು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಹಣ್ಣು ಟೋಟಲಾಗಿ ಸಪ್ಪೆ ಇರುತ್ತೆ. ಇದನ್ನು ನಾನು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ. ಹಾಲು ರುಬ್ಕೊಂಡ್ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಮುಂಚೆನೇ ಹಾಕಿದ್ರೆ ಹಾಲು ಒಂಥರ ಸ್ಮೆಲ್ ಬರುತ್ತೆ ಅಂದ್ಬಿಟ್ಟು. ಇವಾಗ ಇದನ್ನು ಗ್ಲಾಸ್ಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡೋದಕ್ಕೆ ಮಾತ್ರ ಸಖತ್ತಾಗಿ ಕಾಣಿಸ್ತಾ ಇದೆ, ಪಿಂಕಾಗಿದೆ. ನಾನು ಸಿಂಪಲ್ಲಾಗಿ ಡೆಕೋರೇಟ್ ಮಾಡಿದ್ದೀನಿ. ಇದು ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ. ಇನ್ನು ಟೇಸ್ಟ್ ಮಾಡಿ ನೋಡಿದ್ರೆ ಯಾವ ರೀತಿ ಇರುತ್ತೆ, ಹಸ್ಬೆಂಡ್ಗೆ ಕೊಡಬೇಕು, ಅವ್ರೇನು ಹೇಳ್ತಾರೆ ನೋಡಬೇಕು. ನೋಡೋಣ ಹೇಗಿದೆ ಅಂದ್ಬಿಟ್ಟು ಟೇಸ್ಟ್ ಮಾಡೋಣ.
ಟೇಸ್ಟ್ ಮಾಡೋಣ ಹೇಗಿದೆ ಅಂತ. ನಾನಿದು ಫಸ್ಟ್ ಟೈಮ್ ಕುಡಿತಾ ಇರೋದು. ಲಾಸ್ಟ್ ಟೈಮ್ ವೈಟ್ ಕಲರ್ ತಂದಿದ್ವಿ, ಅದಷ್ಟು ಸ್ವೀಟ್ ಇರಲಿಲ್ಲ ಅಂದ್ಬಿಟ್ಟು ನನ್ನ ಮಗಳು ಸರಿಯಾಗಿ ತಿಂದಿಲ್ಲ, ವೇಸ್ಟ್ ಮಾಡಾಕ್ಬಿಟ್ಲು. ಈ ಸಲ ಜ್ಯೂಸ್ ಮಾಡೋಣ, ಪಿಂಕ್ ಕಲರ್ದು ಸ್ವೀಟ್ ಇರುತ್ತೆ ತಗೋ ಅಮ್ಮ ಅಂತ ಫೋರ್ಸ್ ಮಾಡಿದ್ಲು, ಹಾಗಾಗಿ ತೊಗೊಂಡೆ. ಟೇಸ್ಟ್ ಮಾಡಿ ನೋಡ್ತೀನಿ. ಜ್ಯೂಸ್ ಮಾಡಿಕೊಂಡ್ರೆ ಕುಡಿಬೋದು, ಚೆನ್ನಾಗಿದೆ. ಇದಕ್ಕಿಂತ ಐಸ್ ಕ್ರೀಮ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನನ್ನ ಮಗಳು ಹಂಗೆ ಕಟ್ ಮಾಡಿ ತೊಗೊಂಡೋದ್ಲು, ಸ್ನ್ಯಾಕ್ಸ್ ಬ್ರೇಕಲ್ಲಿ ತಿಂತೀನಿ ಅಂದ್ಬಿಟ್ಟು. ನಾನು ಹಸ್ಬೆಂಡ್ಗೆ ನನಗೆ ಅಂದ್ಬಿಟ್ಟು ಜ್ಯೂಸ್ ಮಾಡ್ಕೊಂಡಿದ್ದೀನಿ. ಇವೆಲ್ಲ ಡೈರೆಕ್ಟಾಗಿ ತಿನ್ನೋಕ್ಕೆ ಚೆನ್ನಾಗಿಲ್ದಲೇ ಇರೋದು, ಅದು ಹೆಲ್ತಿಗೆ ತುಂಬಾ ಚೆನ್ನಾಗಿರುತ್ತೆ. ಆ ಥರ ನೆಗ್ಲೆಕ್ಟ್ ಮಾಡಬೇಡಿ. ಸೀಸನ್ ಇದ್ದಾಗ ಏನು ಫ್ರೂಟ್ಸ್ ಸಿಗುತ್ತೆ ಅದನ್ನು ತೊಗೊಂಡು ತಿಂತಾ ಇರಬೇಕು. ಒಟ್ಟಿನಲ್ಲಿ ಎಲ್ಲ ಫ್ರೂಟ್ಸಲ್ಲೂ ಏನಾದರೂ ಒಂದೊಂದು ವಿಟಮಿನ್ ಸಿಕ್ಕೇ ಸಿಗುತ್ತೆ. ಅದು ನಮ್ಮ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ನಾವು ಚೈಲ್ಡ್ಹುಡ್ ಇದ್ದಾಗೆಲ್ಲ ಸಿಕ್ಕಿದ ಮಾವಿನ ಹಣ್ಣು ರೋಡಲ್ಲೆಲ್ಲ, ನಮ್ಮ ಸೈಡ್ ಮಲೆನಾಡು ಸಣ್ಣ ಸಣ್ಣದೆಲ್ಲ ಬರುತ್ತೆ ಹಣ್ಣುಗಳು, ಅದನ್ನು ತಿಂತಾಯಿದ್ವಿ. ಅದು ಟೇಸ್ಟೇ ಒಂಥರ ಡಿಫ್ರೆಂಟಾಗಿರೋದು. ದುಡ್ಡು ಕೊಟ್ಟು ತಿನ್ನೋ ಮಾವಿನ ಹಣ್ಣಿಗೂ ಈ ರೋಡಲ್ಲಿ ಸಿಗೋ ಮಾವಿನ ಹಣ್ಣು ಎರ್ಕೊಂಡು ತಿನ್ನೋದಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ. ಸೊ ಹಾಗಾಗಿ ಈ ಸೀಸನಲ್ಲಿ ಏನೇನು ಫ್ರೂಟ್ಸ್ ಸಿಗುತ್ತೆ ಅದನ್ನು ಆದಷ್ಟು ತೊಗೊಂಡು ತಿಂತಾಯಿರಿ. ಸೀಸನಲ್ಲಿ ತೊಗೊಂಡ್ರೆ ರೇಟು ಕಮ್ಮಿ ಇರುತ್ತೆ. ನೀವು ಸೀಸನ್ ಇಲ್ದಲೇ ಇರೋ ಟೈಮಲ್ಲಿ ತೊಗೊಂಡ್ರೆ ಅದು ನಿಮಗೆ ರೇಟ್ ಜಾಸ್ತಿನೇ ಹೇಳ್ತಾರೆ.
ಹಂಗಾಗಿ ಸೀಸನ್ ಇರೋ ಟೈಮಲ್ಲಿ ಆ ಫ್ರೂಟ್ಸ್ಗಳಿಗೆ ಅವಾಗ ಕಡಿಮೆ ಇರುತ್ತೆ ರೇಟು. ಆ ಟೈಮಲ್ಲಿ ಎಲ್ಲದನ್ನು ತೊಗೊಂಡು ತಿನ್ನಬೇಕು, ಎಲ್ಲದನ್ನು ಜೀರ್ಣ ಮಾಡ್ಕೊಬೇಕು, ಎಲ್ಲದನ್ನು ತಿಂದು ಅರಗಿಸ್ಕೊಬೇಕು. ಎಲ್ಲದರಿಂದನೂ ಒಂದೊಂದು ಬೆನಿಫಿಟ್ ಇದ್ದೇ ಇರುತ್ತೆ. ಸೊ ನಾನಿದು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಚೆನ್ನಾಗಿದೆ. ನೀವು ಮಾಡ್ಕೊಂಡು ಕುಡೀರಿ, ಚೆನ್ನಾಗಿದೆ. ನಾನು ಡ್ರೈ ಫ್ರೂಟ್ ಜ್ಯೂಸು ಮಾಡ್ಕೊಂಡಿದ್ದೀನಿ. ಇವತ್ತು ಬ್ರೇಕ್ಫಾಸ್ಟ್ ಇಷ್ಟೇ ಆಗೋಗ್ಬಿಡುತ್ತೆ. ತಿಂಡಿ ಹಸ್ಬೆಂಡ್ ತಿಂದವರೋ ಇಲ್ವೋ ಗೊತ್ತಿಲ್ಲ. ಇದು ಈ ಜ್ಯೂಸ್ ಮಾಡಿದ್ದೀನಿ, ಮತ್ತು ನಾನು ಡ್ರೈ ಫ್ರೂಟ್ ಜ್ಯೂಸು ಮಾಡಿದ್ದೀನಿ. ನೇರಳೆ ಹಣ್ಣಿದೆ. ಮೋಸ್ಟ್ಲಿ ಅವ್ರು ಇಷ್ಟೇ ತಿನ್ನೋದು, ತಿನ್ನಲ್ಲ. ಆದಷ್ಟು ಲೈಟ್ ವೆಯ್ಟಾಗಿ ತಿಂದರೆ ಊಟ ತಿಂಡಿನ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ಒಂಥರ ಫ್ರೀಯಾಗಿರ್ತೀವಿ. ಹೆವಿಯಾಗಿ ತಿಂದರೆ ಮತ್ತು ಬೆಳಗ್ಗೆನೇ ಜಾಸ್ತಿ ಆಯಿಲಿ ಫುಡ್ಡೆಲ್ಲ ತಿಂದರೆ ಅದು ಜೀರ್ಣ ಆಗಲ್ಲ, ಮತ್ತು ಡೇ ಎಲ್ಲ ಒಂಥರಾನೇ ಇರುತ್ತೆ. ಆದಷ್ಟು ಮಾರ್ನಿಂಗ್ ಟೈಮು ಫ್ರೂಟ್ಸು, ವೆಜಿಟೇಬಲ್ ಈ ಥರ ತಿಂದರೆ, ಆ ಥರ ಪಲ್ಯಗಳು ಈ ಥರ ತಿಂದರೆ ಚೆನ್ನಾಗಿರುತ್ತೆ. ನಮ್ಮ ಕಾಲದಲ್ಲೆಲ್ಲ ನಾವು ಏನು ತಿಂದರೂ ಎಲ್ಲದನ್ನು ಅರಗಿಸ್ಕೊಳ್ತಾ ಇದ್ದೋ. ಇವಾಗ ಎಲ್ಲ ಚೇಂಜ್ ಆಗಿಬಿಟ್ಟಿದೆ. ಏನೇ ತಿನ್ನಬೇಕಂದ್ರೂ ಯೋಚನೆ ಮಾಡಿ ತಿನ್ನಬೇಕು. ಇವಾಗ ದುಡ್ಡಿರುತ್ತೆ ಕೆಲವ್ರಿಗೆ, ಬಟ್ ಅವ್ರಿಗೇನು ತಿನ್ನೋದಕ್ಕಾಗಲ್ಲ. ಯಾಕಂದರೆ ಶುಗರು, BP ಅದು ಇದು ಅಂದ್ಕೊಂಡು ಎಲ್ಲ ಬಂದಿರುತ್ತೆ. ಅವ್ರವ್ರ ಜೀವನನ ಎಂಜಾಯ್ ಮಾಡೋದಕ್ಕೆ ಆಗ್ತಾಯಿರಲ್ಲ. ಕೆಲವ್ರಿಗೆ ದುಡ್ಡಿರಲ್ಲ, ಅವರಿಗೆ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ, ಬಟ್ ಅವ್ರಿಗೆ ಏನು ತೊಗೊಂಡು ತಿನ್ನೋ ಶಕ್ತಿ ಇರಲ್ಲ. ಹಾಗಾಗಿ ನಾವು ಯಾವಾಗ ಚೆನ್ನಾಗಿರ್ತೀವಿ ಆ ಟೈಮಲ್ಲೇ ಏನೇನು ತಿನ್ಬೇಕನ್ಸುತ್ತೆ ಎಲ್ಲದನ್ನು ತಿನ್ನಬೇಕು. ಯಾರಿಗೆ ಗೊತ್ತು ಯಾರಿಗೆ ಯಾವಾಗ ಏನಾಗುತ್ತೆ ಅಂತ ಗೊತ್ತಿರಲ್ಲ. ಇನ್ನು ವಯಸ್ಸಾದಮೇಲೆ BP sugar ಎಲ್ರಿಗೂ ಬಂದೇ ಬರುತ್ತೆ. ಇವಾಗ ಅದು ನಾರ್ಮಲ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ಚೆನ್ನಾಗಿದ್ದಾಗಲೇ ಆದಷ್ಟು ಹೆಲ್ತಿಯಾಗಿ ಎಲ್ಲದನ್ನು ತಿನ್ನಿ, ಎಲ್ಲದನ್ನು ಜೀರ್ಣ ಮಾಡಿ, ಎಲ್ಲದನ್ನು ಅರಗಿಸ್ಕೊಂಡು ಆದಷ್ಟು ಎಲ್ಲರೂ ನಿಮ್ಮ ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ. ಇವಾಗ ಆರೋಗ್ಯವೇ ಭಾಗ್ಯ ಅನ್ನೋ ಹಾಗೆ ನಾವೆಷ್ಟು ಚೆನ್ನಾಗಿರ್ತೀವೋ ಅಷ್ಟು ಮುಂದೆ ತುಂಬಾ ಚೆನ್ನಾಗಿರ್ತೀವಿ, ಮತ್ತು ನಮ್ಮ ಜೊತೇಲಿರೋರ್ನು ನಾವು ಚೆನ್ನಾಗಿ ನೋಡ್ಕೊಳ್ಳೋದಕ್ಕಾಗುತ್ತೆ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ನಿಮ್ಗಳ ಸಪೋರ್ಟೇ ನನಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ನಾನು ಮಾಡ್ತಿರೋ ವೀಡಿಯೋಗೆ ದಯವಿಟ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ವೀಡಿಯೋ ನಿಮಗೆ ಯೂಸ್ ಆಗ್ತಿದೆ ಅಂತ ಅಂದರೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಓಕೆ, ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye, take care, see you guys.